ಇವತ್ತೇ ನಿರ್ಣಾಯಕ ದಿನಾನ? ಸಿಎಂ ಸಿದ್ದರಾಮಯ್ಯ ಭವಿಷ್ಯ ಇವತ್ತೇ ನಿರ್ಧಾರವಾಗುತ್ತಾ? ಹೈಕೋರ್ಟ್ನಲ್ಲಿ ಮೂಡಾ ಪ್ರಾಸಿಕ್ಯೂಷನ್ ಅರ್ಜಿ ವಿಚಾರಣೆಯಾಗುತ್ತೆ. ಸಿಎಂ ಸಿದ್ದರಾಮಯ್ಯ ಮತ್ತು ಟೀಮ್ ಫುಲ್ ಈಗ ಟೆನ್ಷನ್ ನಲ್ಲಿದ್ದಾರೆ. ಹೈಕೋರ್ಟ್ನಲ್ಲಿ ಏನಾಗುತ್ತೆ ಏನು ಅಂತ ಆತಂಕದಲ್ಲಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಸಿಎಂ ಸಿದ್ದು ಪರವಾಗಿ ಮನು ಸಿಂಘ್ವಿ ವಾದವನ್ನ ಮಂಡನೆ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾರೆ. ಸಿಂಘ್ವಿ ವಾದ ಮುಗಿದ ಬಳಿಕ ಸಾಲಿಸಿಟರ್ ಏನು ಜನರಲ್ ತುಷಾರ್ ಮೆಹ್ತಾ ಅವರು ಕೂಡ ವಾದವನ್ನ ಮಂಡನೆ ಮಾಡ್ತಾರೆ. ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಪರವಾಗಿ ವಾದ ಮಾಡ್ತಾರೆ ಮೆಹ್ತಾ ಅವರು. ರಾಜ್ಯ ರಾಜಕಾರಣದಲ್ಲಿ ಭಾರಿ ಸಂಚಲನವನ್ನ ಮೂಡಿಸ್ತಾ ಇದೆ ಈ ಪ್ರಾಸಿಕ್ಯೂಷನ್. ಇವತ್ತೇ ತೀರ್ಪು ಹೊರಬೀಳುತ್ತಾ, ಏನಾದ್ರೂ ತೀರ್ಪನ್ನ ಕಾಯ್ದಿರಿಸ್ತಾರ ಮತ್ತೆ ಅನ್ನುವಂತಹ ಪ್ರಶ್ನೆ Congress ಪಾಳಯದಲ್ಲಿ ಈಗ ಟೆನ್ಷನ್ ಅನ್ನ ಹೆಚ್ಚಿಸ್ತಾ ಇದೆ ಹೈಕೋರ್ಟ್ ವಿಚಾರಣೆ.